ಹ್ಞೂ ಏ ಚಿಂಟು, ಚಿಂಟು, ಎದ್ದೇಳು ಚಿಂಟು. ಹಾಂ, ಸಾಲಿ ಶುರು ಆಗೈತಿ, ಮೂರು ದಿನ ಆತು ಹೋಗಾಕತ್ ಹುಡುಗರು. ಹಾಂ, ನೀ ಇನ್ನ ಅವಾಗ ಹೊಕ್ಕಿನಿ ಇವಾಗ ಹೊಕ್ಕಿನಿ ಅಂತ ಅನ್ನಕತ್ತಿಯಲ್ಲ, ಎದ್ದೇಳು ಚಿಂಟು. ಅಲ್ಲ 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 ಅಲ್ಲಲ್ಲೇ, ಇಷ್ಟು ಕರೆಯಾಕತ್ತೀನಿ, ಇಷ್ಟು ಒದ್ರಾಕತ್ತೀನಿ ಮಗನ, ಹಂಗೆ ಮಕ್ಕೊಳಕ ಮಕ್ಕೊಂಡೆಲ್ಲ, ಎದ್ದೇಳು. ಯಾಕಮ್ಮ ಯಾಕೆ ಭಯಾಕತ್ತಿ ಮುಂಜಾನೆ ಎದ್ದವನ್ನ? ಹಾಂ, ಮಕ್ಕೊಲ್ಲಿ ಬಿಡು ಇನ್ನಟ ಪಾಪ. ಹಾಂ, ಮಕ್ಕೊಲ್ಲಿ ಬಿಡ್ರಿ, ಹಂಗೆ ಹೆಂಗೆ ಬರುತ್ತೆ ರೀ? ಅವಂದ ಸಾಲಿ ಶುರು ಆಗೈತ್ರಿ. ಹಾಂ, ಇನ್ನೂ ಹೋಗಲ್ಲ ಅವ. ಅವಾಗ ಹೊಕ್ಕಿನಿ ಇವಾಗ ಹೊಕ್ಕಿನಿ ಅಂತಂದು ಒಂದು ವಾರಿಂದ ಹಂಗೆ ಮುಂದಕ್ಕೆ ಮುಂದಕ್ಕೆ ಹಾಕಾತನ, ಒಟ್ಟ ಹೋಗಲ್ಲ ನೋಡ್ರಿ ಅವ. ಹಾಂ, ಸಾಲಿ ಚಿಂಟನ್ ಸಾಲಿ ಶುರು ಆಗೈತೆ ಅಲ್ಲ, ಮತ್ತು ಮೊನ್ನೆ ಕೇಳಿದಾಗ ಮಗ ಇನ್ನೂ ಒಂದು ವಾರ ಎರಡು ವಾರ ಬಿಟ್ಟು ಚಾಲು ಆಕತ್ತಜ್ಜ, ಅವಾಗ ಹೊಕ್ಕಿನಿ, ಈಗ ಸುಮ್ಮ ಹೋಗುದಿಲ್ಲ ಅಂತಂತ ಅಂದ. ಅಯ್ಯೋ, ಎಲ್ಲಿದ್ರಪ್ಪ ನೀವು? ಹಾಂ, ಸಾಲಿ ಶುರು ಆಗಿ ತಿರ್ಗ ನಾಲ್ಕನೇ ದಿನ ಇದೆ. ಹಾಂ, ಎಲ್ಲರೂ ಹೊಂಟಾರ. ಅದು ಸಿದ್ದಪ್ಪನ ಮಗಳು ಆಕಿನೂ ಚಿಂಟು, ಇದು ಚುಮ್ಮಿ ಆಕಿನೂ ಹೊಂಟಾಳ. ಇವ್ ಮಗ ಇವ್ ಕರೆದಾಳ ಏನೋ ಗೊತ್ತಿಲ್ಲ, ಇವ್ ಹೊಂಟಿಲ್ಲ ಈಗ. ಹೌದಾ? ಹ್ಞೂ, ತಡಿ ಎಬ್ಬಿಸ್ತೀನಿ. ಏ ತಮ್ಮ ಚಿಂಟು, ಏ ಚಿಂಟು, ಏ ಎದ್ದೇಳು ತಮ್ಮ.
ಯಾರ?
ನೋಡ್ರಿ ನೋಡ್ರಿ ಅಪ್ಪ, ಹಾಂ, ನಾಟಕ ಮಾಡಾಕತ್ತಾನವ ಮಗ ಮಕ್ಕೊಂಡಲ್ಲೇ. ಹಾಂ, ಭಾಳ ನಿದ್ದೆ ಬರಾಕತ್ತನು, ನಾಟಕ ಮಾಡಾಕತ್ತಾನವ, ಎಬ್ಬಸ್ರಿ.
ಅಪ್ಪ, ಎದಕ್ಕಪ್ಪ ಮುಂದ್ ಮುಂಜಾನೆ ನನ್ನ ಮುಂದೆ ಬಂದು ಯಾಕೆ ನಿಂತಿ? ಹ್ಞೂ, ಮಮ್ಮಿ ಮುಂದೆಲ್ಲ ನಿಂದಿರ್ಬೇಕಿತ್ತಿದ್ ನೀ.
ಹಾಂ, ನಾನು ನಿಮ್ಮ ಮಮ್ಮಿ ಮುಂದೆ ನಿಂದಿರ್ತೀನಿ, ನೀ ಲಘು ಲಘು ರೆಡಿ ಆಗ, ನೀನು ಸಾಲಿ ಮುಂದೆ ಬಂದು ನಿಂದಿರ್ಸ್ತೀನಿ ಈಗ. ಏ ಚಿಂಟು, ಅಲ್ಲ ಮಗನ, ಸಾಲಿ ಶುರು ಆಗೈತಂತಲ್ಲ, ನಾಲ್ಕನೇ ದಿನ ಎಂತ ಇದೆ? ಹಾಂ, ಯಾಕೆ ಹೋಗಿಲ್ಲ? ನಿಮ್ಮಪ್ಪ ಹೇಳ್ದಾಗ ನನಗೆ ಗೊತ್ತಾತ್ ನೋಡು. ಹ್ಞೂ.
ಅಗ್ಗೋ ತಾತ, ನೀನು ಬಂದೆ ತಲೆ ತಿನ್ನಾಕ? ತಾತ, ಈಗ ಸಾಲಿ ಐತಿ, ಹಾಂ, ನ್ಯಾಮಕ ಪೂರ್ತಿ ಅಷ್ಟೇ ಈಗ. ಏನ ಈಗ ಸುಮ್ಮ ಖಾಲಿ ಹೋಗುದು ಅಲ್ಲಿ ಹೋದ್ರ, ಹಾಂ, ಕ್ಲಾಸ್ ನಡೆಯುಲ್ಲ, ಏನು ನಡೆಯುಲ್ಲ, ಸುಮ್ಮ ಹೋಗಿ ವೇಸ್ಟ್.
ಓಹೋ, ಹೌದನಪ್ಪ ಮಹಾರಾಜ, ನೀನು ಇಲ್ಲಿ ಮನ್ಯಾಗಿದ್ದು ನೀ ಕಡ್ದು ಕಟ್ಟಿ ಹಾಕೋದು ಅಟ್ರಾಗ ಐತಿ. ನಡಿ, ಸೀದಾ ಸಾಲಿಗೆ ನಡಿ, ನೀನು ಬಿಟ್ಟು ಬರ್ತೀನಿ.
ಯಪ್ಪ, ನಾ ಹೇಳಿದ್ದು ಎದಕ್ಕೆ ತಿಳ್ಕೊವಲ್ಲಿ ನೀನು? ಹ್ಞೂ, ಇವತ್ತ ಏನು ಇರೋದಿಲ್ಲ. ಅಕ್ಕಿ ಚುಮ್ಮಿ ಮನ್ಯಾಗ ಬ್ಯಾಳ ಬ್ಯಾಟ ಮಾಡ್ತಾಳಂತಂದು ಅವ್ರಪ್ಪ ಕಳಿಸಿ ಬರ್ತಾನೆ. ಚುಮ್ಮಿಗೆಲ್ಲ ಹೇಳಕ್ ಹೋಗ್ಬೇಡ್ರಿ ನನಗೆ. ಹ್ಞೂ, ನಾ ಹೋಗ್ತೀನಿ ತಡಿ, ಇನ್ನೊಂದು ಎರಡು ಮೂರು ದಿನ.
ಅಲ್ಲೇ ಮಗನ, ಇನ್ನೊಂದು ಎರಡು ಮೂರು ದಿನ ಅಂತ, ಮೂರು ದಿನ ಆತಂತ ಸಾಲಿ ಶುರುವಾಗಿ. ಹಾಂ, ಅಭ್ಯಾಸ ಗಿಭ್ಯಾಸ ಸ್ಟಾರ್ಟ್ ಆದವು ಅಂದ್ರೆ.
ತಾತ, ಅಭ್ಯಾಸ ಇನ್ನ ಶುರು ಆಗಿಲ್ಲ. ಏನ ಬೇಕಾರೆ ನಮ್ಮ ಗೆಳೆಯ ಬರ್ತಾನಲ್ಲ ನನ್ನ ಜೊತೆ ಸಾಲಿಗೆ, ಅವಂದ ಅವ್ನ್ ಕರೆಸ್ಲೇನ್ ಮತ್ತೆ ಕರೆಸ್ಲೇನ್ ಮತ್ತೆ?
ಬೇಡಪ್ಪ ಬೇಡ, ನಿಮ್ಗೆ ಗೆಳೆಯರು ಯಾರು ಬೇಡ. ಹಾಂ, ನೀನು ಹಾಸಾದ್ರೆ ಅವ್ರು ಹೊಚ್ಚಿರ್ತಾರ. ಬೇಡ ಬೇಡ, ಈಗ ಚುಮ್ಮಿ ಹೊಂಟಾಳಿಲ್ಲ, ಆ ಹುಡುಗಿ ಜೊತೆ ನಡೀನಿ ಈಗ ಪಾಟ್ನ.
ಐ ತಾತ, ನಾ ಹೇಳೋದು ನಿನಗೆ ಅರ್ಥನ ಆಗಲ್ತಾನ? ಅಲ್ಲ, ಇವತ್ತು ಹೋಗಾಕ ಸಾಧ್ಯನೇ ಇಲ್ಲ, ಹೋಗಾಕ ಬರೋದೇ ಇಲ್ಲ ಇವತ್ತು.
ಓ, ಹೋಗಕ್ಕೆ ಬರೋದೇ ಇಲ್ಲ. ಎದಕ್ಕೆ ಬರೋದಿಲ್ಲ ಹೇಳಪ್ಪ.
ಅದ ತಾತ, ನಮ್ಮ ಕ್ಲಾಸ್ ಟೀಚರ್ ಅದಾರಲ್ಲ, ಅವ್ರ ಊರಿಗೆ ಹೋಗ್ಯಾರ. ಅವ್ರ ಏನೋ ಕೆಲಸ ಇತ್ತು ಅಂತಂದ ಊರಿಗೆ ಹೋಗ್ಯಾರ. ಮೊನ್ನೆ ನನಗೆ ಚುಮ್ಮಿನ ಹೇಳಿದ್ಲ ಬಂದ, ಅದಕ್ಕೆ ಸುಮ್ಮ ಹೋಗಿ ಏನು ಉಪಯೋಗ ಇಲ್ಲ ಅದಕ್ಕೆ ಅಂತಂದು ಬಿಟ್ಟಿನಜ್ಜ.
ಲೇ, ನೀ ಹೋಗಿ ನಿನಗೆ ಉಪಯೋಗ ಆಗೋದು ಬೇಕಾಗಿಲ್ಲ, ಮನೆಗೆ ಊರಿಗೆ ಏನು ಉಪಯೋಗ ಆಗೋದು ಬೇಕಾಗಿಲ್ಲ. ನೀ ಮನೆಯಿಂದ ಮೊದಲು ಹೋಗು ಮಗನ, ಮೊದಲು ಸಾಲ್ಯಾಗ ಕುಂತು ಬಾ. ಏನು ರೂಢ ಆಕತಿ. ಅವನು ಒಂದ ಎರಡು ತಿಂಗಳಾತ ಸಾಲಿ ಬಿಟ್ಟ. ಹೋಗಿ ನೀ ಏನು ಕಡ್ದು ಕಟ್ಟು ಹಾಕೋದು ಬೇಕಾಗಿಲ್ಲ, ಹೋಗಿ ಸಂಜೆ ತನಕ ಕುಂತು ಸಾಲ್ಯಾಗ ಕುಂತು ಬಾ.
ಯಾಕೆ ಇಷ್ಟು ಕಾಡಾಕತ್ತೀರಜ್ಜ? ನಾ ಹೋಗಂಗಿಲ್ಲ, ಹೋಗಂಗಿಲ್ಲ ಇವತ್ತು. ನನಗೆ ಹೊಟ್ಟೆ ಒಂದು ನೋಸಾಗತೈತಿ.
ಹಾಂ ನೋಡ್ರಿ, ಇದೊಂದು ಹೊಸ್ದಾಗಿ ಹಿಡಿದು ನೋಡ್ರಿ ಮತ್ತೆ. ಅಲ್ಲಲೇ, ಮೊನ್ನೆ ಹೊಟ್ಟೆ ನೋಸಾಗತ್ತ ತನಕತ್ತಿದ್ದಿಲ್ಲ ನೀ?
ಹ್ಞೂ ಅಪ್ಪ, ಮೊನ್ನೆ ನೋಸಾಕತ್ತಿತ್ತ, ಮತ್ತು ನಿನ್ನೆ ಕಡಿಮೆ ಆಗಿತ್ತ, ಮತ್ತು ಇವತ್ತು ನೋಸಾಕತ್ತೈತಿ ನೋಡು.
ಹಾಂ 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 ಗೊತ್ತಾತ. ನೀವು ಸಾಲಿ ಅಂತಂದು ಮಾತು ಬರೋಣ ನಿನಗೆ ಹೊಟ್ಟೆ ನೋಸತಿ, ಮುಕ್ಕಳಿನೂ ನೋಸತಿ. ಮುನ್ನಡೆ ನಡೆ ಮಗನ, ರೆಡಿ ಆಗ, ನೀನು ಬಿಟ್ಟು ಬರ್ತನಲ್ಲ ಸಾಲಿಗೆ. ತಮ್ಮ ಚಿಂಟು, ನೀ ಈಗ ಸಾಲಿಗೆ ಹೋದ್ರ ಪಾಡಾತ, ಇಲ್ಲ ನಿಮ್ಮ ಮಾಸ್ತರ್ಗೆ ಫೋನ್ ಹಚ್ತೀನಿ ನೋಡಿ ನಾ ಮತ್ತೆ.
ನೀವು ಸರ್ಗಳಿಗೆ ಫೋನ್ ಹಚ್ಚೋದು ಅದನ್ನ ಯಾಕೆ ಇಟ್ಕೊಂಡ್ರ ಮನ್ಯಾಗ?
ಹ್ಞೂ, ಮತ್ತು ನೀ ಹಿಂಗೆ ಹಠ ಮಾಡ್ರಿ ಮತ್ತು ಅದು ನಮಗೇನು ಬೇರೆ ದಾರಿ ತಿಳಿದಿಲ್ಲ. ಏನು ಫೋನ್ ಹಚ್ಚಿಬಿಡ್ತೀನಿ ಮತ್ತೆ. ಹೆಂಗಾದ್ರೂ ನಿಮ್ಮ ಸಾಲಿ ಮಾಸ್ತರ ನಮ್ಮ ದೋಸ್ತ, ಫೋನ್ ಹಚ್ಚಿನಿ ಅಂದ್ರೆ ಅವ ಅವ ಏನು ಬೇಕಾದ್ರೂ ಮಾಡ್ತಾನ ಸಾಲ್ಯಾಗ.
ಹಾಂ, ಅಷ್ಟು ಮಾಡ್ಬಿಡು. ಹಾಂ, ಶಾಲ್ಯಾಗ ನನ್ನೆಲ್ಲ ಮರ್ಯಾದೆ ಕಳೆದು ಹೆಣ್ಮಕ್ಳ ಮುಂದೆ.
ನಡಿ ಮಗನ ಸರಳ.
ಅಜ್ಜ, ಯಪ್ಪ, ನನಗೆ ಎಷ್ಟು ಕಾಟ ಕೊಡಾಕತ್ತೀರಿ ಇವತ್ತ. ಹಾಂ, ನನಗೆ ಹೋಗೋ ಮನಸ್ಸಿಲ್ಲ, ನಾನು ಇವತ್ತು ಹೋಗುದಿಲ್ಲ ಅಂದ್ರು ಬಲವಂತಾಗಿ ಹೋಗೋಗ ಅನ್ನಕತ್ತೀರಿ. ಅಲ್ಲ, ಶಾಲೆಗೆ ಹೋಗೋದು ಎಷ್ಟು ಕಷ್ಟ ಅಂತ ಗೊತ್ತ ನಿಮ್ಗೆ? ಹ್ಞೂ, ಶಾಲ್ಯಾಗ ಕುಂತ ಕಲೀದು ಎಷ್ಟು ಕಷ್ಟ ಅಂತ ಗೊತ್ತನ? ಹ್ಞೂ.
ಅದಕ್ಕಲ್ಲೇ ಮಗನ, ನಾವು ಹೋಗಿ ಸಾಲಿ ಕಲ್ತಿಲ್ಲ, ಏನು ಕಲ್ತ ಶಾಣರಾಗಿಲ್ಲ. ನೀನು ನಮ್ಮಂಗಾಗಿ ಆ ಬೇಡ ಅಂತಂದು ನಿನಗೆ ಸಾಲಿಗೆ ಹೋಗನಕತ್ತಿದ್ದ ಮಗನ. ನೋಡ, ಸಾಲಿ ಕಲತ ಶಾಣೆ ಆದ್ರೆ ನಾಲ್ಕು ಮಂದಿ ಮರ್ಯಾದೆ ಕೊಡ್ತಾರ ಏನ, ಇಲ್ಲ ಅಂದ್ರೆ ಇಲ್ಲೇ ಹೊಲ ಗಿಲ ಮಾಡ್ಸಕ್ ಹಚ್ತೀನಿ ನೋಡು. ಗೌಡ್ರ ಮೊಮ್ಮಗ ಸಾಲಿನ ಹತ್ಲಿಲ್ಲ ಅಂತಂದ್ರೆ ಎಷ್ಟು ನಮಗೆ ಮರ್ಯಾದೆ ಇರುದಿಲ್ಲ ಏನ. ಊರಾಗಿನ ಮಂದಿ ನೋಡು ಮಗನ, ಹಾಂ, ಮಂದಿ ಮಕ್ಕಳನ್ನ ನೋಡಿ ಇದನ್ನ ಮಾಡು. ಹೋಗ ಸಾಲಿಗೆ ಹೋಗ, ಎಲ್ಲಾರು ಹೊಂಟಾರ ಪಾಪ ಸಣ್ಣ ಹುಡುಗರು ಎಲ್ಲಾರು, ನಿನಕಿನ ಸಣ್ಣರೆಲ್ಲ ಹೊಂಟಾರ, ನೀ ಕ್ವಾನಾಗಿ ನಿನಗೇನಲೇ.
ಹ್ಞೂ, ಆಯ್ತಳ ಆಯ್ತಳ, ನೀ ಯಾಕಷ್ಟು ಬ್ಯಾಕತ್ತಿ? ಓಕೆ ನೋಡು. ಯಪ್ಪ, ಯಪ್ಪ, ಅವ್ವ ಏನ್ ಮಾಡಕತ್ತಾಳ?
ನಿಮ್ಮವ್ವ ಈಗ ಎದ್ದ ಚಾ ಮಾಡಾಕತ್ತಾಳ.
ಹಾಂ, ಆತಾಳ, ಜಳಕ ಮಾಡ್ತೇನೆ, ನಾಷ್ಟನು ಮಾಡೋಣ, ನಾಷ್ಟ ಮಾಡಿ ಹೋಗ್ತೀನಿ ನಾ.
ಹಾಂ, ಹೋ ಮತ್ತೆ.
ಇದ ನೀ ಏನ್ ಬರಕ್ ಹೋಗ್ಬೇಡ, ನಾ ಒಬ್ನ ಹೋಗ್ತೀನಿ. ನೀ ಸಣ್ಣ ಹುಡುಗರು ಅಂಗನವಾಡಿ ಮಾಡಿ ನಮ್ಮ ಸಾಲಿ, ಬರಕ್ ಹೋಗ್ಬೇಡ ನೀ.
ಏ, ಬರ್ತೀನಿ ತಡ್ಲೆ, ನಾನು ನಿಮ್ಮ ಸರ್ಗಳು ಮಾತಾಡ್ಸಿ ಬರ್ತೀನಿ.
ಹಾ, ಯಾಕೆ ಹೇಳ, ಬಂದು ನನ್ನ ಮರ್ಯಾದೆ ತೆಗೆದ್ಬಿಡು. ಹಾ, ಅವ್ರ ಅಪ್ಪನ ಕರ್ಕೊಂಬಂದ ನಮ್ಗೆ ಎಷ್ಟು ಅಸಹ್ಯ ಗೊತ್ತಾನ? ಅಲ್ಲೆಲ್ಲ ಹುಡುಗ್ಯಾರ ಇರ್ತಾರ. ನೀ ಬರಕ್ ಹೋಗ್ಬೇಡಪ್ಪ, ಇಲ್ಲಾಂದ್ರೆ ನಾ ಹೋಗೋದಿಲ್ಲ ನೋಡು ಮತ್ತೆ. ನೀ ಸುಮ್ಮ ಮನ್ಯಾಗ ಇರ್ತನಂದ್ರ ನಾ ಹೋಗ್ತೀನಿ ರೆಡಿ ಆಗಿ ಸುಮ್ಮನೆ.
ಏ, ಹೋಲಿ ಬಿಡು ಶಿವು. ಹಾಂ, ನೀವು ಹೋಗಕ್ ಹೋಗ್ಬೇಡ ಬಿಡು, ಅವ ಹೋಲಿ. ಆ ಹುಡುಗಿನ ಕರ್ಕೊಂಡು ಹೋಗ್ಲಿ, ಚಿಂಟುನ್ ಕರ್ಕೊಂಡು ಹೋಗ್ಲಿ, ಇದು ಚುಮ್ಮಿನ ಕರ್ಕೊಂಡು ಹೋಗ್ಲಿ. ಹಾಂ, ಆಯ್ತಾಳ, ಆ ಹುಡುಗಿ ಮನಿಗೆ ಮಟಾರ ಬಿಟ್ಟು ಬರ್ತೀನಿ ನಿನಗೆ. ಇಬ್ಬರು ಹೋಗಿರಂತಕ್ಕ ರೆಡಿ ಆಗಿ ಪಟ ಪಟ ನಾಷ್ಟ ಮಾಡಿ.
ಹ್ಞೂ, ರೆಡಿ ಆಗ್ತೀನಿ ನೋಡು.